ಸುಸುರು ಬತ್ತಿ ರೀ, ಸುರ್ರ್ ಬತ್ತಿ ರೀ, ಸುಸುರು ಬತ್ತಿ, ಸುರ್ ಬತ್ತಿ, ಸುಸುರು ಬತ್ತಿ ರೀ. ಮತ್ತ ಇದು ನೋಡ್ರಿ, ಫ್ಲವರ್ ಪಾಟ್ಸ್ ರೀ, ಸ್ಮಾಲ್ ಫ್ಲವರ್ ಪಾಟ್ಸ್ ರೀ. ಸ್ನೇಹಿತರೆ, ಇಲ್ಲಿ ನೋಡ್ರಿ ನೈವೇದ್ಯ ರೀ, ಕೊಬ್ಬರಿ ಕಡುಬು ರೀ. ಮತ್ತೆ ಇಲ್ಲಿ ಎಂತ ಮಸಾಲೆ ರೈಸ್ ನೋಡಿ ಸ್ನೇಹಿತರೆ. ಇದು ವಿಘ್ನೇಶ್ವರನಿಗೆ, ಇದು ನೋಡ್ರಿ ಇಲಿಗಿರಿ.
ಗಣಪತಿ ಇಲ್ಲಿಗೆ ಇಲ್ಲಿಗೆ.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ ಮೋರಯ, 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 ಮೋರಯ.
ಗಣೇಶ್ ಗಣೇಶ್ ಮೋರ್ಯ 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 ಮೋರ್ಯ. ಗಣೇಶ್ ಗಣೇಶ್.
ಜ್ಞಾನ್ ಪೂರ್ಣಂಜ ಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದ ಆರುತಿ.
ನೋಡಿ ಸ್ನೇಹಿತರೆ, ಈಗ ನಮ್ಮ ಪಪ್ಪಾಡು ಇದ ಪಟಾಕ್ಷಿ ಪಪ್ಪ, ಸರಸ್ ಪಟಾಕ್ಷಿ,
ಸುಸುರು ಸರಕ್ ಸರಸಪ್ಪ.
ಸರ ಸರ ಪಕ್ಕ, ಸರ ಸರ ಪಕ್ಕ. ಮೋರ್ಯ ಮೋರ್ಯ ಮೋರ್ಯ
ಮೋರಯ, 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 ಮೋರಯ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ganapati bappa morya, Morya, Morya. Ganapati Bappa, Ganapati Bappa.
Morya Morya.
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತ ಗಣಪತಿ ಕುಂಡಿಸಿದ ಬಳಿಕ 5ನೇ ದಿವಸ ಸ್ನೇಹಿತರೆ, 5ನೇ ದಿವಸ ನಾವು ಗಣಪತಿ ವಿಗ್ರಹ ವಿಸರ್ಜನೆ ಮಾಡ್ತೀವಿ ಸ್ನೇಹಿತರೆ. ವಿಸರ್ಜನೆ ಮಾಡೋ ಕಾರ್ಯಕ್ರಮ ವಿಡಿಯೋ ರೀ ಸ್ನೇಹಿತರೆ. ಇವತ್ತ ಈ ವಿಡಿಯೋ ವೀಕ್ಷಣೆ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗ ಮೊದಲ ಹೊಸದಾಗಿ ಬಂದಿದ್ದಾರೆ, ಮೊದಲ ಸಬ್ಸ್ಕ್ರೈಬ್ ಆಗ್ರಿ. ಈ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ
ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಅಂತ ತಣ್ಣ ತೊತ್ತು ಬಿಡ್ರಿ.
ಬರ್ರಿ, ವಿಡಿಯೋ ವೀಕ್ಷಣೆ ಮಾಡೋಣಂತ
ನೋಡೋಣ ಬನ್ನಿ. ಗಣಪತಿ ಗಣಪತಿ
ಮೋರಯ. ಸ್ನೇಹಿತರೆ, ಇವತ್ತ ಗಣಪತಿ ವಿಸರ್ಜನೆ ಮಾಡೋದ್ರ ಅದ್ರ ಸಂಬಂಧ ಅಪ್ಪಾಜಿರು ಇದನ್ ತಂದಾರ, ಪಟಾಕ್ಷಿ ತಂದಾರ ಸ್ನೇಹಿತರೆ. ಇದು ನೋಡ್ರಿ, ಸುಸುರು ಬತ್ತಿ ರೀ, ಸುರ್ರ್ ಬತ್ತಿ ರೀ, ಸುಸುರು ಬತ್ತಿ, ಸುರ್ ಬತ್ತಿ, ಸುಸುರು ಬತ್ತಿ ರೀ. ಮತ್ತ ಇದು ನೋಡ್ರಿ, ಫ್ಲವರ್ ಪಾಟ್ಸ್ ರೀ, ಸ್ಮಾಲ್ ಫ್ಲವರ್ ಪಾಟ್ಸ್ ರೀ. ಇದು ಅಟೋಮ್ ಬಾಂಬ್ ರೀ ಸ್ನೇಹಿತರೆ. ಇದೇನೈತ್ರಲ್ಲ, ಇದು ನೋಡ್ರಿ, ಇದು ಮ್ಯಾಗ ಹೋಗಿ ಎಂತ ಡಮ್ ಅಂತತ್ರ ಹೊಸದಾಗಿ ಇದಕ್ಕೆ ಏನಂತಾರ ಗೊತ್ತಿಲ್ಲ, ಸ್ಟಾರ್ ಟಾಲ್ ಹೊತ್ ನೋಡ್ರಿ, ಏನೋ ಹಿಂಗ ಮ್ಯಾಗ ಹೋಗಿ ಡಮ್ ಅಂತ ಹೊಸದಾಗಿ ಬಂತಲ್ಲ, ಹೊಸದಾಗಿ ತಂದಿರಿ.
ಫೈರ್ ಫೈರ್ ಏನೋ ಅಂತ
ಫೈರ್ ಏನು ಅಂತಾರ್ರಿ. ಇವೇನೈತಿ ಪಟಾಕ್ಷಿ ಒಂದ 10 ಪಟಾಕ್ಷಿ ಇದಾವ್ರಿ. ಗೃಹ ಕ್ರ್ಯಾಕರ್ಸ್ ಅಂತ 10 ಪಟಾಕ್ಷಿ ಸ್ನೇಹಿತರೆ.
ಇವು 12 ಅದಾವ್ರಿ.
10 10 10 ಎಲ್ಲ 10.
ಇವು ಎಲ್ಲಾ ಕೂಡಿಸಿ ಒಂದ ಮಿಡಲ್ ಕ್ಲಾಸ್ ಫ್ಯಾಮಿಲಿದವರು ಯಾವ ರೀತಿ ಆಚರಣೆ ಮಾಡ್ತಾರ ಹಬ್ಬ ರೀ. ಅದ್ರ ಸಂಬಂಧ ಒಂದ್ 700 ರೂಪಾಯಿ ಐತ್ರಿ ಸ್ನೇಹಿತರೆ. ಯಾವಾಗಲೂ ನಾವು ಗಣಪತಿ ತೊಗೊಂಬರ್ ಮುಂದೆ ಪಟಾಕಿ ಸಾರ್ಸಂಗಿಲ್ರಿ. ಆದ್ರ ಗಣಪತಿ ವಿಸರ್ಜನೆ ಮಾಡೋ ಮುಂದೆ ಗಣಪತಿ ಕಳ್ಸೋ ಮುಂದೆ ಏನೈತಿ ವಿಜೃಂಭಣೆಯಿಂದ ಅವನ ಪೂರ್ತಿ ಇದ್ ಮಾಡ್ಕೊಂಡ್ ಕಳಿಸ್ತೀರಿ. ಒಳಗಡೆ ಈಗ ಇದ್ ಮಾಡತ್ತಾರ, ಕಡಬ ಮಾಡತ್ತಾರ ಸ್ನೇಹಿತರೆ. ಕಡಬ ಯಾವ ರೀತಿ ಮಾಡತ್ತಾರ ನಾನು ನಿಮ್ಗೆ ತೋರಿಸ್ತೀನಿ ಈಗ.
ಕಡಬಿಗೆ ತುಪ್ಪ ಹಾಕಿ ಗಣಪತಿಗೆ.
ಗಣಪತಿ ಬಪ್ಪ ಮೋರ್ಯಾರೇ, ಗಣಪತಿ ಬಪ್ಪ ಮೋರ್ಯಾರೇ.
ಸ್ನೇಹಿತರೆ, ಹಿಂದಿನ ವಿಡಿಯೋನ ನೀವು ನೋಡಿರ್ಬೋದು ನಮ್ಮ ಗಣಪತಿನ. ಈಗೂ ನೋಡಿ ನಮ್ ಗಣಪತಿ. ಈಗ ಗಣಪತಿಯನ್ನು ವಿಸರ್ಜನೆ ಕಾರ್ಯಕ್ರಮ. ಅಲ್ಲಿ ಒಳಗಡೆ ಏನದು ಪಾಪ? ಕಡಬ, ಕೊಬ್ಬರಿ ಕಡಬ,
ಕೊಬ್ಬರಿ ಕಡಬ ನಡತ್ತೀರಿ ಸ್ನೇಹಿತರೆ, ಕೊಬ್ಬರಿ ಕಡಬ.
ಕೊಬ್ಬರಿ ಕಡಬ ಮಾಡತ್ತಾರ ಅಲ್ಲಿ ನೋಡಿ ಸ್ನೇಹಿತರೆ ನಮ್ ಗಣಪತಿ.
ಸ್ನೇಹಿತರೆ ನೋಡ್ರಿ, ಈಗ ಕೊಬ್ಬರಿ ಕಡಬ ನೋಡಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಆ ಕೊಬ್ಬರಿ ಕಡಬ ತಯಾರ್ ಮಾಡತ್ತಾರು. ಇಲ್ಲಿ ನೀರ್ ಕುದಿಯಾಕತೈತ್ರಿ. ಈಗ ನೀರ್ ಕುದ್ ಬಳಿಕ ಇದನ್ನ ಮ್ಯಾಗ ಹಾಕಿ ಇದ್ ಮಾಡ್ತಾರ್ರಿ, ಪೂರ್ತಿ ಕುದಿಸ್ತಾರ್ರಿ.
ಕಡುಬಿಗೆ ತುಪ್ಪ ಹಾಕಿದ್ನಪ್ಪ ಹಾಕ್ತೇನಪ್ಪ.
ನೋಡ್ರಿ, ಈ ರೀತಿ ಒಳಗಡೆ ಬಿಟ್ಟು ಕಡಬ ಮಾಡ್ತಾರು. ಇದು ಏನೈತಿ, ಗಣಪತಿ ವಿಸರ್ಜನೆ ಮಾಡೋ ಮುಂದೆ ಏನೈತಿ ವಿಶೇಷವಾಗಿ ಮಾಡ್ತಾರೆ ಕಡಬ ರೀ. ಈ ಟೈಪ್ ನೋಡ್ರಿ
ಗಣಪತಿಯ ಇಷ್ಟವಾದ ಮನಗಂಡ ಇಷ್ಟವಾದ ಭೋಜನ ಅಂದ್ರೆ ಕಡಬ, ಅದು ಕೊಬ್ಬರಿ ಕಡಬ.
ಕಡಬ. ಈ ಕಡೆ ಮಸಾಲೆ ಎಲ್ಲ ನೋಡ್ರಿ, ಮಸಾಲೆ ರೈಸ್ ತಯಾರಾಕತೈತಿ. ಕಡಬ ಮಸಾಲೆ ರೈಸ್ ಇವತ್ತ ಸ್ಪೆಷಲ್ ರೀ. ಊಟ ಮಾಡಿ ಏನೈತಿ ಗಣಪತಿ ಪೂಜೆ ಮಾಡಿ ಇದ್ ಮಾಡ್ತೀವಿ, ವಿಸರ್ಜನೆ ಮಾಡ್ತೀವಿ ಸ್ನೇಹಿತರೆ. ಊಟ ಆದ ಬಳಿಕ
ಗಣಪತಿಗೆ ಕಡಬ, ಮೋದಕ ಮತ್ತ ಬೇರೆ ಬೇರೆ ತರಹದ ಸಿಹಿ ತಿಂಡಿಗಳನ್ನು ಇದನ್ನ ಅವ್ನಿಗೆ ಸೇರ್ತಾವ ಗಣಪತಿಗೆ.
ಸ್ನೇಹಿತರೆ ಇಲ್ಲಿ ನೋಡ್ರಿ ನೈವೇದ್ಯ ರೀ, ಕೊಬ್ಬರಿ ಕಡುಬು ರೀ. ಮತ್ತೆ ಇಲ್ಲಿ ಎಂತ ಮಸಾಲೆ ರೈಸ್ ನೋಡಿ ಸ್ನೇಹಿತರೆ. ಇದು ವಿಘ್ನೇಶ್ವರನಿಗೆ, ಇದು ನೋಡ್ರಿ ಇಲಿಗಿರಿ, ವಿಘ್ನೇಶ್ವರ ವಾಹನ ಇಲಿಗಿರಿ.
ಗಣಪತಿಗೆ ಇಲ್ಲಿಗೆ ಇಲ್ಲಿಗೆ
ಇದು ನೈವೇದ್ಯ ಏನೈತಿ ಕೆಳಗಡೆ ಆ ಕಡೆ ಇದು ಮಾಡ್ತಿರಲ್ಲ, ವಿಸರ್ಜನೆ ಮಾಡೋ ಟೈಮ್ದಾಗ ನೈವೇದ್ಯ ಇಡ್ತೀರಿ. ಚುರುಮುರಿ, ಪುಟಾಣಿ, ಪಂಚಪರಾಲ್ರಿ, ಚುರುಮುರಿ, ಪುಟಾಣಿ ಮತ್ತ ಶೇಂಗಾರಿ. ಸ್ನೇಹಿತರೆ ಇನ್ನೇ ಊಟ ಮಾಡಿದ್ರಿ, ಕಡಬ ಮಸಾಲೆಯನ್ನ ಊಟ ಮಾಡಿದ್ವಿ ಸ್ನೇಹಿತರೆ. ಈಗ ನೋಡ್ರಿ ಮಂಗಳಾರತಿ ಮಾಡ್ತೀವತ್ತ. ಮಂಗಳಾರತಿ ಮಾಡಿ ಪಟಾಕ್ಷಿ ಹಾರಿಸಿ ಗಣಪತಿ ವಿಸರ್ಜನೆ ಮಾಡಕ್ ಹೋಗ್ತೀವಿ ಸ್ನೇಹಿತರೆ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಬರ್ರಿ ಮಂಗಳಾರತಿ ಮಾಡೋಣ ಈಗ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಮೋರಯ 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 ಮೋರಯ
ಗಣೇಶ್ ಗಣೇಶ್ ಮೋರ್ಯ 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 ಮೋರ್ಯ. ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್.
ಮೋರಯ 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 ಮೋರಯ. ಈಗ ಮೇಲ್ಗಡೆ ಎರಡು ಪೂಜೆ ಐತಿ ಮೇಲ್ಗಡೆ. ಈಗ ಕೆಳಗಡೆ ಏನ್ ಮಾಡ್ತಾರೆ, ಎರಡು ಪೂಜೆ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ಎರಡು ಪೂಜೆ, ಅಲ್ಲಿ ವಿಸರ್ಜನೆ ಮಾಡೋ ಜಾಗ ಅಂತ ಒಂದು ಪೂಜೆ, ಟೋಟಲ್ 5 ಪೂಜೆ ಹಾಕತ್ರಿ ವಿಘ್ನೇಶ್ವರನಿಗೆ.
ಜ್ಞಾನ್ ಪೂರ್ಣಂಜ ಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ಜ್ಞಾನ ಪೂರ್ಣಂಜ ಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನಿ ನಂಬುದು ಬಿಡರಿ, ನರಕವೇ ಪ್ರಾಪ್ತಿ ಜ್ಞಾನಿ ಒಳನಾಗಿರಿ. ಎಂಬುದು ಬಿಡರಿ, ನರಕವೇ ಪ್ರಾಪ್ತಿ ಜ್ಞಾನಿ ಒಳನಾಗಿರಿ. ಹೀನ ವಿಷಯ ಜನ್ಮ ಹಿಂದುಳಿಸಿ ಲಿಂಗಕ್ಕೆ.
ನೋಡಿ ಸ್ನೇಹಿತರೆ, ನಮ್ಮ ಪಪ್ಪಾರು ಈಗ ಪಟಾಕ್ಷಿ ಹಚ್ತಾರು. ಇದೇ ಯಾವ್ದೋ ಪಟಾಕ್ಷಿ ಮ್ಯಾಗ ಹೋಗಿತ್ಲ, ಸುಯ್ ಕತ್ಲೈತಿ. ಬಡಿ ಕಡೆ ದೂರ ಬಾಡಿ, ದೂರ ಬಾಡಿ, ದೂರ ಬಾಡಿ, ಹೊಡಿತೈತಿ. ಮೋರ್ಯಾ! ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ. ನೋಡಿ ಸ್ನೇಹಿತರೆ, ಈಗ ನಮ್ಮ ಪಪ್ಪಾರು ಇದ ಪಟಾಕ್ಷಿ ಪಪ್ಪ, ಸರದ ಪಟಾಕ್ಷಿ,
ಸುಸುರು ಸರ್ಕ್ ಸರಸಪ್ಪ.
ಸರ ಸರ ಪಕ್ಕ ಸರ ಸರ ಪರ್ಕ ಸರದ ಪಟಾಕ್ಷಿ. ಆಗಲೇ ನೋಡಿದ್ವಲ್ಲ, ಢುಮ್ ಡಾಮ್ ಢುಮ್, ಈಗ ಢಾಮ್ ಡಿಮ್ ಢುಮ್. ನೋಡಿ ಸ್ನೇಹಿತರೆ, ಈಗ ನಮ್ಮ ಪಪ್ಪ ಇನ್ನೊಂದು ಪಟಾಕ್ಷಿ ಹಚ್ತಾರು.
ಗಣಪತಿ ಬಪ್ಪ ಗಣಪತಿ ಬಪ್ಪ
ಮೋರ್ಯ ಮೋರ್ಯ ಗಣೇಶ್ ಗಣೇಶ್ ಅಲ್ಲಿ ಆರಿಸು. ಮತ್ತು ನೋಡ್ರಿ, ಅಲ್ಲೊಬ್ರು ಹಸಾತಾರ ಪಟಾಕ್ಷಿ. ನಿಂದರ ಪಪ್ಪ, ಹಚ್ಚಾತೀನಿ, ಹಚ್. ಮೋರ್ಯ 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 ಮೋರ್ಯ.
ಗಣಪತಿ ಬಪ್ಪ ಮೋರ್ಯ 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 ಮೋರ್ಯ.
ನೋಡಿ ಸ್ನೇಹಿತರೆ, ಸುಡು ಸುಡು ಬತ್ತಿ ಹಚ್ಚಾತಾರು ನಮ್ಮ ಅಜ್ಜಾರು.
ಗೊತ್ತಿಲ್ಲ ಗಿಡ ಮೋರ್ಯ ಮೋರ್ಯ.
ಮೋರ್ಯ. ಸರಿ ಸರಿ. ನೋಡಿ ಸ್ನೇಹಿತರೆ, ಉಕ್ಕಿನ ಕುಲ್ಲಿ, ಫ್ಲವರ್ ಪಾಟ್, ಕಂಟಿನ್ಯೂ ಟೋಟಲ್ ಹತ್ತದಾವು. ಕಂಟಿನ್ಯೂ ಒಂದಾಗನೆ.
ಏ ಅಪ್ಪಿ, ಗಣಪತಿ ಕಳಿಸ್ರ, ಕಳಿಸ್ರಿ, ಗಣಪತಿ ಕಳಿಸ್ರಣ, ಗಣಪತಿ ಕಳಿಸ್ರಿ.
ಇಲ್ಲ ಇಲ್ಲ.
ಗಣಪತಿ ಬಪ್ಪ.
ಮೋರ್ಯ. ನೋಡಿ ಸ್ನೇಹಿತರೆ, ಎಲ್ಲ ಪಟಾಕ್ಷಿಗಳೆಲ್ಲ ಮುಕ್ತಾಯಗೊಂಡಿದೆ. ಈಗ ಗಣಪತಿಯನ್ನು ಕರ್ಕೊಂಡು ಹೋಗುದು.
ಮೋರ್ಯ ಮೋರ್ಯ, ಗಣಪತಿ ಬಪ್ಪ ಬಾ. ಮೋರ್ಯ ಮೋರ್ಯ, ಗಣಪತಿ ಬಪ್ಪ ಮೋರ್ಯ ಮೋರ್ಯ ಮೋರ್ಯ, ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ ಮೋರ್ಯ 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 ಮೋರ್ಯ, ganapati bappa morya morya
Ganesh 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 Ganesh.
Morya Morya. ಸ್ನೇಹಿತರೆ, ಈಗ ಎಲ್ಲ ರೀತಿ ಪಟಾಕಿ ಸೇರಿಸಿ ಗಣಪತಿ ವಿಸರ್ಜನೆ ಮಾಡಕ್ ಕೊಟ್ಟಿವ್ರಿ ಈಗ. ಆಯ್ತು. ಮೋರ್ಯ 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 ಮೋರ್ಯ.
ನಮ್ಮ KHB colony ಇಲ್ಲಿ ಹನುಮಾನ್ ದೇವಸ್ಥಾನ ಸ್ನೇಹಿತರೆ. ಅಲ್ಲಿ ಹನುಮಾನ್ ದೇವಸ್ಥಾನದಲ್ಲಿ ಗಣಪತಿ ವಿಸರ್ಜನೆ ಮಾಡಕ್ಕೆ ಇಲ್ಲಿ ಅನುಕೂಲ ಮಾಡಿಕೊಟ್ಟರು. ಅಲ್ಲಿ ವಿಸರ್ಜನೆ ಮಾಡ್ತಾ ಇದೀವಿ ಈಗ ನಾವೀಗ. ಮೋರ್ಯ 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 ಮೋರ್ಯ. ಗಣಪತಿ ಬಪ್ಪ ಗಣಪತಿ ಬಪ್ಪ
ಗಣೇಶ್ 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 ಗಣೇಶ್
ಮೋರ್ಯ ಮೋರ್ಯ
ಗಣೇಶ್ ಗಣೇಶ್
ಗಣೇಶ್ ಗಣೇಶ್
ಮೋರ್ಯ. 4 ಪೂಜೆ ಆಗೈತ್ರಿ ಮನ್ಯಾಗ. ಇಲ್ಲಿ 5ನೇ ಪೂಜೆ ಸ್ನೇಹಿತರೆ, ಕೊನೆಯ ಪೂಜೆ ಇದು. ಕೊನೆಯ ಪೂಜೆ ಆದ ನಂತರ ವಿಸರ್ಜನೆ ಮಾಡ್ತೈತಿ.
ಗಣೇಶ್ ಗಣೇಶ್ ಗಣಪತಿ ಬಪ್ಪ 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 ಗಣೇಶ್ ಗಣೇಶ್ ಗಣಪತಿ ಬಪ್ಪ
ಮೋರ್ಯ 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 ಮೋರ್ಯ.
ಗಣೇಶ್ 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 ಗಣಪತಿ ಬಪ್ಪ
ಗಣೇಶ್ ಗಣೇಶ್
ಮೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಂ ಗಣಪತೆ ನಮಃ. ಓಂ ಗಂ ಗಣಪತೆ ನಮಃ. ಮೋರ್ಯ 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 ಮೋರ್ಯ
ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣಪತಿ ಬಪ್ಪ
ಗಣೇಶ್ ಗಣೇಶ್
ಮೋರ್ಯ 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 ಮೋರ್ಯ.
ಗಣೇಶ್ ಗಣಪತಿ ಬಪ್ಪ ಗಣೇಶ್ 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 ಗಣೇಶ್
Ganapati Bappa Ganapati Bappa Ganapati Bappa Morya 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 Morya. Ganapati Bappa Ganapati Bappa Morya Morya. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಹೊಸದಾಗಿ ಬಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಂತ. ಧನ್ಯವಾದಗಳು.